ಹನುಮಂತ ನಗರದಲ್ಲಿರುವಂತಹ ಕಸ ವಿಲೇವಾರಿ ಘಟಕದಿಂದ ಅಲ್ಲಿನ ನಿವಾಸಿಗಳಿಗೆ ತೊಂದರೆ ಆಗ್ತಾ ಇದೆ ಎನ್ನುವಂತಹ ದೂರು ಕೇಳಿ ಬರ್ತಾ ಇದೆ.
ನಿಜವಾಗ್ಲೂ ತೊಂದರೆ ಇದೆ. ಇಪ್ಪತ್ತು ವರ್ಷಗಳ ನಂತರ ನಂತರ ಕೂಡ ನಮ್ಮ ಹತ್ರ ಒಂದು ನಿವೇಶನ ಕೊಡ್ಲಿಕ್ಕೆ ಆಗ್ಲಿಲ್ಲ ಅನ್ನೋದೇ ಒಂದು ದೊಡ್ಡ ವೈಫಲ್ಯ.
ಶಾಸಕರ ಸಹಕಾರ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಬಾಯಿ ಮಾತಲ್ಲಿ ಸಹಕಾರ ಚೆನ್ನಾಗಿದೆ.
ಗಾಂಧಿ ಮೈದಾನದ ಪಾರ್ಕಿಂಗ್ ವ್ಯವಸ್ಥೆ ಈ ವಿವಾದ ಯಾವ ಹಂತಕ್ಕೆ ತಲುಪಿದೆ?
ಅವ್ರನ್ನ ಎಬ್ಸ್ಲೇಬೇಕು ಅನ್ನೋ ಒಂದು ದೇಶಕ್ಕೆ ನಮ್ಮ ವಿರೋಧ ಪಕ್ಷದವರು ಸೌಂಡ್ ಮಾಡೋಂಗ್ ಮಾಡಿದ್ದಾರೆ.
ಹಾಗಾದ್ರೆ ವೇಣುಗೋಪಾಲ್ ಅವರು ರಾಂಗ್ ಟೈಮ್ ಅಲ್ಲಿ ರಾಂಗ್ ಎಂಟ್ರಿ ಆದ್ರೆ ಸರ್?
ಎಂ ಎಲ್ ಎ ಅವರು ಈಗಿನ ಸರ್ಕಾರ ಇತ್ತೀಚಿನ ದಿನದಲ್ಲಿ ಪಟ್ಟಣ ಪಂಚಾಯತಿಗೆ ಯಾವುದೇ ವಿಶೇಷ ಅನುದಾನವನ್ನು ಕೊಡದೇ ಇರೋದ್ರಿಂದ ನಮಗೆ ಈ ರಸ್ತೆಗಳನ್ನು ಸರಿಯಾಗಿ ಇಟ್ಕೊಳ್ಳಿಕ್ಕೂ ಆಗ್ತಿಲ್ಲ.
ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸ್ತಿದ್ದೀರಾ ಅಂತ ನಿಮಗೆ ಅನಿಸ್ತಲ್ವಾ ಸರ್?
ನಮ್ಮೂರು ನಮ್ಮೋರು, ಇದು ರಾಜಸಂಧಾನವಲ್ಲ, ನೈಜತೆಯ ಅನಾವರಣ.